ಹಾಯ್, ಹಲೋ, ನಮಸ್ಕಾರ. ನಾನು ಶ್ರೇಯ ಬಂಗೇರ. ಬಹಳಷ್ಟು ದಿನ ಆದಮೇಲೆ ಒಂದು ವಿಡಿಯೋ ಮುಖೇನ ನಾನು ನಿಮ್ಮ ಮುಂದೆ ಬಂದಿರುವಂತಹದ್ದು. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ತಮ್ಮೆಲ್ಲರಿಗೂ ತಿಳಿದಿರುವಂತಹ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯದ ನಾಗರಿಕರ ಒಂದು ಸಾಮಾಜಿಕ ಹಾಗೂ ಶೈಕ್ಷಣಿಕ ಜಾತಿ ಜನಗಣತಿಯ ಒಂದು ಸಮೀಕ್ಷೆಯನ್ನ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭ ಮಾಡಿದ್ದಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಇನ್ನೂ ಕೂಡ ಅದು ಕಂಟಿನ್ಯೂ ಆಗ್ತಾ ಇರುವಂತಹದ್ದನ್ನ ನಾವು ನೀವೆಲ್ಲರೂ ಗಮನಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ರಾಜ್ಯದ ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಆಯೋಜಿಸಿರುವಂತಹ ಒಂದು ಸರ್ಕಾರದ ಕಾರ್ಯಕ್ರಮ. ಈ ಒಂದು ಜಾತಿ ಜನಗಣತಿಯ ಸಮೀಕ್ಷೆ ಇದಾಗಿದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ರಾಜ್ಯದ ನಾಗರಿಕರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ನಿಖರವಾದಂತಹ ಒಂದು ಮಾಹಿತಿಯನ್ನ ಸಂಗ್ರಹಿಸುವಂತಹ ಗುರಿ ಹಾಗೂ ಉದ್ದೇಶವನ್ನ ಇಟ್ಕೊಂಡು ಈ ಸಮೀಕ್ಷೆಯನ್ನ ಮಾಡ್ತಾ ಇರುವಂತಹದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ. ಎಲ್ಲವೂ ಕೂಡ ಸರಿ ಇಲ್ಲಿ. ಆದ್ರೆ ಶಿಕ್ಷಕರು ಹಾಗೂ ಉಪನ್ಯಾಸಕರು ಹಾಗೂ ಅನುದಾನಿತ ಶಾಲಾ ಶಿಕ್ಷಕರನ್ನ ಈ ಒಂದು ಸಮೀಕ್ಷಾದಾರರನ್ನಾಗಿ ನೇಮಕ ಮಾಡಿರುವಂತಹದ್ರ ಬಗ್ಗೆ ನಾನೊಂದಿಷ್ಟು ಮಾತನಾಡೋಣ ಅಂತ ಹೇಳಿ ಬಂದಿರುವಂತಹದ್ದು. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಜಾತಿ ಜನಗಣತಿಯ ಸಮೀಕ್ಷೆಯನ್ನ ಶಿಕ್ಷಕರಿಗೆ ನೀಡುವಂತ ನೀಡಿರುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅನ್ನುವಂತಹದ್ದು ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು. ಶಿಕ್ಷಕರ ಮೇಲಿನ ಒಂದು ಒತ್ತಡದಿಂದಾಗಿ ಇವತ್ತಿನ ದಿನ ಶಿಕ್ಷಕರಿಗೆ ಮಕ್ಕಳ ಕಲಿಕೆಯಲ್ಲಿ ಹೆಚ್ಚಾಗಿ ಒತ್ತು ಕೊಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ಹೆಚ್ಚಾಗಿ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಈ ಒಂದು ಸರ್ಕಾರದ ನಿಲುವಿನಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಶಿಕ್ಷಕರ ಮೇಲಿನ ಒತ್ತಡದಿಂದಾಗಿ ಮಕ್ಕಳ ಕಲಿಕೆಯಲ್ಲಿ ಒತ್ತು ಕೊಡಲಾಗ್ತಾ ಇಲ್ಲ. ಇದರಿಂದಾಗಿ ಸರ್ಕಾರಿ ಶಾಲೆಯ ಮಕ್ಕಳು ಶೈಕ್ಷಣಿಕವಾಗಿ ಹಿಂದುಳಿತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇರುವಂತಹದ್ದು. ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದ್ರೆ, ಈ ರಾಜಕಾರಣಿಗಳೇನಿದ್ದಾರೋ ಸರ್ಕಾರಿ ಶಾಲೆಗಳನ್ನು ಮುಚ್ಚಿಸುವ ತಂತ್ರದ ಭಾಗವಾಗಿ ಶಿಕ್ಷಕರಿಗೆ ತನ್ನದಲ್ಲದ ಕರ್ತವ್ಯವನ್ನ ಮಾಡೋದಿಕ್ಕೆ ವಹಿಸಿರುವಂತಹದ್ದು ಸ್ಪಷ್ಟವಾಗಿ ನಮ್ಮ ಕಣ್ಣಿಗೆ ಗೋಚರಿಸ್ತಾ ಇರುವಂಥದ್ದು. ಇದು ಶಿಕ್ಷಕರಿಗೆ ಮಾನಸಿಕವಾಗಿ ಒಂದು ರೀತಿಯಲ್ಲಿ ಹಿಂಸೆಯನ್ನ ನೀಡ್ತಾ ಇರುವಂತಹದ್ದು ಸರ್ಕಾರ, ಜೊತೆಗೆ ಅವರಿಗೆ ಒಂದು ದೌರ್ಜನ್ಯವನ್ನ ಎಸಗ್ತಾ ಇರುವಂತಹದ್ದು ಅಂತ. ಇನ್ನೊಂದು ಏನು ಅಂತ ಹೇಳಿದ್ರೆ, ತುಂಬಾನೇ ಬೇ ಬೇಸರ ಅನ್ಸೋದು ಸರ್ಕಾರದ ಒಂದು ಕಡ್ಡಾಯ ನೀತಿ. ಈ ಶಿಕ್ಷಕರು ತಮ್ಮ ವೈಯಕ್ತಿಕ ಮೊಬೈಲ್ನ ಬಳಕೆಯನ್ನ ಮಾಡಿಕೊಂಡೇ ಈ ಒಂದು ಸಮೀಕ್ಷೆಯನ್ನ ನಡೆಸುವಂತಹದ್ದು. ಜೊತೆಗೆ ಅವರ ಒಂದು ಸಾಮರ್ಥ್ಯವನ್ನ ಮೀರಿದ ಒಂದು ಕೆಲಸವನ್ನ ಮಾಡಿಸ್ಕೊಳ್ತಾ ಇರುವಂತಹದ್ದು. ಇದು ಕಡ್ಡಾಯವಾದ ಹೇರಿಕೆ ಆಗಿರೋದ್ರಿಂದ ಒತ್ತಾಯ ಪೂರ್ವಕವಾಗಿ ಆ ಈ ಒಂದು ಸಮೀಕ್ಷೆಯಲ್ಲಿ ಸಮೀಕ್ಷಾಧಾರ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡಿರುವಂತಹದ್ದು. ಸರ್ಕಾರಕ್ಕೆ ಬೇರೆ ಇನ್ನಿತರ ಇಲಾಖೆಯ ಸರ್ಕಾರಿ ಸೇವೆಯಲ್ಲಿರುವಂತಹ ಒಂದು ಆ, ಸರ್ಕಾರಕ್ಕೆ ಸರ್ಕಾರಿ ಸೇವೆಯಲ್ಲಿರುವಂತಹ ಅಥವಾ ಸರ್ಕಾರಿ ಇಲಾಖೆಯಲ್ಲಿರುವಂತಹ ಇನ್ನಿತರ ಕೆಲಸಗಾರರನ್ನ ಬಳಸ್ಕೊಂಡು ಈ ಒಂದು ಸಮೀಕ್ಷೆಯನ್ನ ಶಿಕ್ಷಕರ ಜೊತೆ ಮಾಡಿಸಬಹುದಿತ್ತು ಅಂತ ಅನ್ಸುತ್ತೆ. ಇನ್ನೊಂದು ರೀತಿಯಲ್ಲಿ ನಾವು ಆಲೋಚನೆ ಮಾಡಿದಾಗ ಎಷ್ಟೋ ನಿರುದ್ಯೋಗಿ, ಪದವೀಧರ ನಿರುದ್ಯೋಗಿ ಗಳಿರ್ತಾರೆ, ಅವರನ್ನು ಕೂಡ ಬಳಸ್ಕೊಂಡು ಹೆಚ್ಚು ಈ ಒಂದು ಜನಗಣತಿಯಲ್ಲಿ ಪಾಲ್ಗೊಳಿಸುವ ಹಾಗೆ ಮಾಡಬಹುದಿತ್ತು. ಪಾಪ ಅದರಲ್ಲೂ ಶಿಕ್ಷಕರು ಶಾಲೆ ರಜೆಗೋಸ್ಕರ ಕಾಯ್ತಾ ಇರ್ತಾರೆ, ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಆ ಒಂದು ಶಾಲೆಯ ರಜಾ ರಜಾ ಕೆಲವೊಂದು ರಜೆಗಳಿಗೋಸ್ಕರ ಕಾಯ್ತಾ ಇರುವಂತಹ ಶಿಕ್ಷಕರು ಬಹಳಷ್ಟು ಜನರನ್ನ ನಾವು ನೋಡಿದೀವಿ. ಇವೆಲ್ಲವನ್ನು ಯೋಚಿಸದೆ ಸರ್ಕಾರ ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ಹೇಳಿ ಈ ಕಡ್ಡಾಯತನವನ್ನ ಹೇರುವಂತಹದ್ದು ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಮಾಡಿದ ಹಾಗೆ ಆಗುತ್ತೆ. ಒಮ್ಮೊಮ್ಮೆ ಎಲ್ಲವನ್ನು ನೋಡಿದಾಗ ನನಗೆ ಅನ್ಸೋದು, ನಾವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವೋ ಅಥವಾ ಏನು ಸರ್ವಾಧಿಕಾರಿ ಆಡಳಿತ ವ್ಯವಸ್ಥೆಯಲ್ಲಿ ಇದ್ದೀವೋ ಅನ್ನುವಂತಹದ್ದು ನಮ್ಗೇನೆ ಒಂದು ರೀತಿಯಲ್ಲಿ ಡೌಟ್ ಬರ್ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಕಾರಣ ಏನೇ ಇರಲಿ, ಆದ್ರೆ ಬಲವಂತದ ಒತ್ತಾಯದ ಹೇರಿಕೆ ಇದೆಯಲ್ಲ, ಅದು ನಿಜವಾಗ್ಲೂ ಖಂಡನೀಯ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಇಷ್ಟು ಮಾತನಾಡೋದಕ್ಕೆ ಒಂದು ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಾನು ಈ ಒಂದು ವಿಚಾರದ ಬಗ್ಗೆ, ಶಿಕ್ಷಕರ ಒಂದು ಮನಸ್ಥಿತಿಯ ಬಗ್ಗೆ ಮಾತನಾಡೋದಕ್ಕೆ ಮುಖ್ಯ ಕಾರಣ ಇಷ್ಟೇನೆ. ನಮ್ಮ ಮನೆಗೂ ಕೂಡ ಅಷ್ಟೇ ಒಬ್ರು ಶಿಕ್ಷಕಿ ಸಮೀಕ್ಷಾಧಾರರಾಗಿ ಬಂದಿರ್ತಾರೆ. ಅವರ ಹಾಗೂ ನನ್ನ ನಡುವಿನ ಒಂದು ಕಾನ್ವರ್ಸೇಷನ್ ಇದೆಯಲ್ಲ, ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ನಾವು ನಾವು ನಮ್ಮ ಮನೆಯಲ್ಲಿ ಇದ್ರು ಅವರು. ಸೊ ಆ ಒಂದು ಸಂದರ್ಭದಲ್ಲಿ ನನಗೆ ಒಂದಿಷ್ಟು ಮನಸ್ಸಿಗೆ ಬೇಸರ ಅನಿಸ್ತು. ಯಾಕೆಂತ ಹೇಳಿದ್ರೆ, ಅವರು ಅವರಿಗೆ ಗೊತ್ತಿಲ್ಲದ ಅಪರಿಚಿತ ಸ್ಥಳದಲ್ಲಿ ಅವ್ರೇನ್ ಮಾಡ್ಬೇಕಿತ್ತು ಅಂತ ಹೇಳಿ, ಅವರಿಗೆ ಗೊತ್ತೇ ಇರೋದಿಲ್ಲ, ಆ ಸ್ಥಳದ ಬಗ್ಗೆ ಗೊತ್ತಿರೋದಿಲ್ಲ, ಆ ಸ್ಥಳದ ಮಾಹಿತಿ ಗೊತ್ತಿರೋದಿಲ್ಲ. ತಮಗೆ ವಹಿಸಿರುವಂತಹ ಒಂದು ಕರ್ತವ್ಯ ಏನಿದೆ ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕಲ್ವಾ. ಆ ಒಂದು ಆ ದೃಢವಾದಂತಹ ಆರ್ಡರ್ ಏನಿದೆ ಅದನ್ನು ಅವರು ಫಾಲೋ ಮಾಡಲೇಬೇಕಾಗಿರುತ್ತೆ. ಸೊ ಹಾಗೆ ಆ ಒಂದು ನಿಟ್ಟಿನಲ್ಲಿ ಅವ್ರು ಏನ್ ಮಾಡ್ತಾರೆ, ಗೊತ್ತಿಲ್ಲದ ಆ ಒಂದು ಜಾಗದಲ್ಲಿ, ಗೊತ್ತಿಲ್ಲದ ಸ್ಥಳದಲ್ಲಿ ಅವರು ಆ ಮನೆಗಳನ್ನು ಹುಡುಕೊಂಡು ಆ ಸಮೀಕ್ಷೆಯನ್ನ ಮಾಡುವಂತಹ ಕಷ್ಟ ಇದೆಯಲ್ಲ, ಅದು ಅವರಿಗೆ ಮಾತ್ರ ಅರ್ಥ ಆಗುತ್ತೆ. ಈ ಸರ್ಕಾರದಿಂದ ಒಂದು ಕಿಟ್, ಒಂದು ಕ್ಯಾಪ್ ಬಿಟ್ರೆ ಬೇರೇನನ್ನು ಕೊಡೋದಿಲ್ಲ. ಆ ಕಾಲ್ನಡಿಗೆಯಲ್ಲೇ ಅವ್ರೇನ್ ಮಾಡ್ಬೇಕು, ಆ ಒಂದು ಸಮೀಕ್ಷೆಯನ್ನ ಮಾಡ್ತಾ ಹೋಗ್ಬೇಕು, ನಡ್ಕೊಂಡೇ ಹೋಗ್ಬೇಕು. ಮಳೆ ಗಾಳಿ ಏನೇ ಬರ್ಲಿ ಅವರ ಒಂದು ಆ ದಿನದ ಮನೆಯ ಒಂದು ಸಮೀಕ್ಷೆಯನ್ನ, ಇಂತಿಷ್ಟು ಮನೆ ಇವತ್ತು ಕಂಪ್ಲೀಟ್ ಆಗ್ಬೇಕು ಸಕ್ಸಸ್ಫುಲ್ಲಿ ಅಂತ ಹೇಳಿದಾಗ ಅಷ್ಟು ಮನೆಯ ಮನೆಯನ್ನ ಅವರು ಸಮೀಕ್ಷೆ ಮಾಡಲೇಬೇಕಾಗಿರುತ್ತೆ. ಅದು ಅವರು ಪರ್ಸನಲ್ ಆಗಿ ಅವರ ಮನೆಯವರ ಜೊತೆ ಹೋಗಬಹುದು, ಅಥವಾ ಅವರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಅವರು ಆ ಒಂದು ಸಮೀಕ್ಷೆಯನ್ನ ಮಾಡಲೇಬೇಕಾಗತ್ತೆ. ಒಂದೊಂದು ಮನೆಯಲ್ಲಿ ಅವರಿಗೆ ಪ್ರತಿಕೂಲವಾದಂತಹ ಪರಿಸರವನ್ನ ಕೊಟ್ಟರೆ, ಇನ್ನೊಂದು ಕೆಲವೊಂದು ಮನೆಯಲ್ಲಿ ಏನ್ ಮಾಡ್ತಾರೆ, ಅವರಿಗೆ ಹೆಚ್ಚಾಗಿ ಸಪೋರ್ಟ್ ಮಾಡುವಂತಹವರು ಇರೋದಿಲ್ಲ. ಯಾಕೆಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳಿ, ನನಗೂ ಅಷ್ಟೇ ಅದರಲ್ಲಿ ಇರುವಂತಹ ಸಮೀಕ್ಷೆಯ ಒಂದು ಫಾರ್ಮೆಟಲ್ಲಿ ಇರುವಂತಹ ಒಂದು ಪ್ರಶ್ನೆಗಳಿದೆಯಲ್ಲ, ಅದಷ್ಟಾಗಿ ಇಷ್ಟನೇ ಆಗಲ್ಲ. ಇಲ್ಲಿ ಏನಿದೆ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾದಂತಹ ಒಂದು ಜಾತಿ ಜನಗಣತಿ ನಡೆಯೋದ್ರಿಂದ ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳುವಂತಹದ್ದು ಸಹಜವೇ. ಆದರೆ ಅದು ಅನ್ನೆಸೆಸರಿ ಪ್ರಶ್ನೆಗಳು, ಕೆಲವೊಂದು ನಮಗೆ ಅದು ಇಷ್ಟ ಆಗದಂತಹ ಪ್ರಶ್ನೆಗಳು ಅಥವಾ ಇದು ಅಗತ್ಯವೇ ಇಲ್ಲದಂತಹ ಪ್ರಶ್ನೆಗಳು ಅಂತ ಅನಿಸುತ್ತೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಸರಿಯಾದ ಮಾಹಿತಿಯನ್ನ ನೀಡದಂತಹವರು ಕೂಡ ಬಹಳಷ್ಟು ಮಂದಿ ಇದ್ದಾರೆ. ಹಾಗಾಗಿ ತುಂಬಾನೇ ಕಷ್ಟ ಅವರಿಗೆ ಒಂದು ಸಮೀಕ್ಷೆಯನ್ನ ಮಾಡುವಂತಹದ್ದು. ಅದರಲ್ಲೂ ಒಬ್ರು ಲೇಡೀಸಿಗೆ ಏನಿದೆ ಇದು ಈ ರೀತಿಯಾದಂತಹ ಸಮೀಕ್ಷೆ ಕೊಡ್ತಾರಲ್ಲ, ಬಹಳಷ್ಟು ಕಷ್ಟ ಅನ್ಸುತ್ತೆ ಪಾಪ. ಯಾಕೆಂತ ಹೇಳಿದ್ರೆ ಕೆಲವೊಂದು ಪ್ರಶ್ನೆಗಳು ಆ ರೀತಿಯಾಗಿರುತ್ತೆ. ಆ ಪ್ರಶ್ನೆಗಳನ್ನ ಕೇಳುವಾಗ ನಮಗೂ ಒಂದಿಷ್ಟು ಕೋಪ ಬರುತ್ತೆ, ಕಸಿವಿಸಿ ಅನ್ಸುತ್ತೆ, ಯಾಕಪ್ಪ ಇವೆಲ್ಲ ಅಗತ್ಯ ಇದೆಯಾ ಅನ್ಸುತ್ತೆ ಸರ್ಕಾರಕ್ಕೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಮ್ಯಾರಿಡ್ ಆಗಿದ್ರೆ ನೀವು ಎಷ್ಟನೇ ವಯಸ್ಸಿಗೆ ಮದುವೆಯಾಗಿದ್ದೀರಾ, ಈ ರೀತಿಯಾದಂಥ ಪ್ರಶ್ನೆಗಳು ಅದು ನೆಸೆಸಿಟಿನೇ ಇಲ್ಲ ಸರ್ಕಾರಕ್ಕೆ ಅಂತ ಅನ್ಸುತ್ತೆ. ವೈಯಕ್ತಿಕವಾದಂತಹ ಒಂದು ಪ್ರಶ್ನೆಗಳದಾಗಿರುತ್ತೆ. ಅಥವಾ ವಾಷಿಂಗ್ ಮೆಷಿನು ಅಥವಾ ಏನೋ ಫ್ರಿಡ್ಜ್ ಇದೆಯಾ, ವಾಷಿಂಗ್ ಮೆಷಿನ್ ಇದೆಯಾ, ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆಯಾ, ಎಲ್ ಐ ಸಿ ಪಾಲಿಸಿ ಇದೆಯಾ, ಬ್ಯಾಂಕ್ ಅಕೌಂಟ್ ಇದೆಯಾ, ನಿಮ್ಗೆ ಎಷ್ಟು ಆಸ್ತಿ ಇದೆ, ಎಷ್ಟು ಎಕರೆ, ನಿಮ್ಮ ಮನೆ ಬಾಡಿಗೆ ಮನೆನಾ ಸ್ವಂತ ಮನೆನಾ. ಇನ್ನು ಇದು ಹೇಗೆ ಅಂದರೆ ಸರ್ಕಾರ ಎರಡು ರೀತಿಯಲ್ಲಿ ಡಿವೈಡ್ ಮಾಡಿಕೊಂಡಿದೆ. ಒಂದು ಗ್ರಾಮೀಣ ಪ್ರದೇಶಕ್ಕೆ ಒಂದು ರೀತಿಯ ಪ್ರಶ್ನೆಗಳನ್ನು ಕೇಳಿದರೆ, ನಗರ ಪ್ರದೇಶಕ್ಕೆ ಇನ್ನೊಂದು ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳುವಂತಹದ್ದು ನನ್ನ ಗಮನಕ್ಕೆ ಬಂದಿರುವಂತಹದ್ದು. ನನ್ನ ಜೊತೆ ಇಲ್ಲಿ ನಾವು ನಗರದಲ್ಲಿ ಮಡಿಕೇರಿ ಸಿಟಿನಲ್ಲಿ ಇರೋದ್ರಿಂದ ಸೊ ಇಲ್ಲಿ ಪ್ರಶ್ನೆಗಳನ್ನು ಕೇಳುವಂತಹ ಅಲ್ಲಿ ಬೇರೆ ರೀತಿಯಾದಂತಹ ಪ್ರಶ್ನೆಗಳಿದ್ವು. ಆ ನಂತರ ನಾನು ಹಳ್ಳಿ ನನ್ನ ತಂದೆಯ ಮನೆಯಲ್ಲಿದ್ದಾಗ ನನ್ನ ಶಿಕ್ಷಕಿಯೇ ಒಬ್ರು ಬಂದಿದ್ರು. ಸೊ ಅವರು ಕೇಳಿರುವಂತಹ ಪ್ರಶ್ನೆಗಳಲ್ಲಿ ವ್ಯತ್ಯಾಸ ಇತ್ತು. ಜಾಗ, ಆಸ್ತಿ ಆಸ್ತಿ ವಿವರಣೆ, ಅದು ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ವಿವರಣೆ ಆಗಿರಬಹುದು, ನೆಕ್ಸ್ಟ್ ಏನು ನೀರಾವರಿ ಅದರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಆಗಿರ್ಬೋದು, ಬಾವಿ ಇದೆಯಾ, ಕೆರೆ ಇದೆಯಾ, ಇನ್ನಿತರ ನೆಸೆಸಿಟಿ ಇಲ್ಲದಂಥ ಪ್ರಶ್ನೆಗಳನ್ನು ಕೇಳುವಂತಹದ್ದು. ನಾವು ಇದನ್ನೆಲ್ಲ ಗಮನಿಸಿದಾಗ ನಾವು ಇಲ್ಲ ಅಂತ ಹೇಳಿದಾಗ ಬಹುಶಃ ಸರ್ಕಾರ ಏನಾದರೂ ಕೊಡುತ್ತಾ ಅನ್ನುವಂಥದ್ದು ಅನ್ಸುತ್ತೆ. ಈಗ ನಮ್ಮಲ್ಲಿ ವಾಷಿಂಗ್ ಮಿಷಿನ್ ಇಲ್ಲ, ಸರ್ಕಾರ ಏನಾದರೂ ಕೊಡುತ್ತಾ? ಇಲ್ಲ. ಇಲ್ಲ ಫ್ರಿಡ್ಜ್ ಇಲ್ಲ, ಸರ್ಕಾರ ಏನಾದರೂ ಕೊಡುತ್ತಾ? ಆಸ್ತಿ ಇಲ್ಲ, ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಬಾಡಿಗೆ ಕೊಡುತ್ತಾ ಸರ್ಕಾರ? ಇಲ್ಲ. ಸೊ ಇವೆಲ್ಲವೂ ನೆಸೆಸಿಟಿ ಇದೆಯಾ ಅನ್ನುವಂಥದ್ದು ನಮಗೆ ಅನಾವಶ್ಯಕ ಪ್ರಶ್ನೆಗಳು ಅಂತ ಅನ್ಸುತ್ತೆ. ಸರ್ಕಾರ ಅದು ಯಾವ ನಿಟ್ಟಿನಲ್ಲಿ ಸಮೀಕ್ಷೆ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಆದರೆ ನಿಖರವಾದ ಮಾಹಿತಿಯನ್ನು ಎಲ್ಲರೂ ಕೊಡ್ತಾರೆ ಅನ್ನುವಂಥದ್ದು ಖಂಡಿತವಾಗ್ಲೂ ಅದನ್ನ ನಾನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಶಿಕ್ಷಕಿಯ ಬಾಯಿನಲ್ಲೇ ನಾನು ಕೇಳಿರುವಂಥದ್ದು. ಈ ಫಾರ್ ಎಕ್ಸಾಂಪಲ್, ನಮಗೆ ಒಂದು ಹತ್ತು ಎಕರೆ ಜಾಗ ಇದೆ ಅಂತ ಹೇಳುವಾಗ, ನಾವು ಜಾಗ ನಮಗೆ ಆಸ್ತಿನೇ ಇಲ್ಲ ಅಂತ ಹೇಳಿದರೆ ಶಿಕ್ಷಕರ ಏನು ಮಾಡಬೇಕಾಗತ್ತೆ, ಸಮೀಕ್ಷಾದಾರರು ಏನು ಮಾಡಬೇಕಾಗತ್ತೆ, ಅದನ್ನೇ ಅವರು ಬರ್ಕೊಳ್ತಾರಂತೆ. ನಾವು ನಮ್ಮ ಬಾಯಿನಲ್ಲಿ ಏನು ಹೇಳಿರ್ತೀವಿ ಅದೇ ಅದೇ ಅವರಿಗೆ ಮಾಹಿತಿ ಆಗಿರುತ್ತೆ. ಸೊ ಅದು ನಿಖರವಾದಂಥ ಮಾಹಿತಿ, ಸುಳ್ಳು ಮಾಹಿತಿ, ಅಸತ್ಯ ಮಾಹಿತಿ ಅನ್ನುವಂಥದ್ದು ಅವರೇನು ಎಕ್ಸಾಮಿನ್ ಮಾಡಲ್ಲ, ಅವರೇನು ತಿಳ್ಕೊಳ್ಳೋದಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತಿದ್ರು ಅವರು ನಾವೇನು ಹೇಳಿರ್ತೀವೋ ಅದನ್ನೇ ಬರಿಬೇಕಾಗತ್ತೆ. ಸೊ ಇಲ್ಲಿ ಜಾತಿ ಜನಗಣತಿ ಅಂತ ಹೇಳಿದಾಗ ಅದು ಸಕ್ಸಸ್ ಆಗುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನಾರ್ಥಕವಾಗಿ ಇರುವಂಥದ್ದು. ಸೊ ಇದು ನನ್ನ ಅನಿಸಿಕೆ, ನಾನು ಹೇಳ್ತಾ ಇರೋದು. ನಿಮಗೆ ಈ ಒಂದು ರಾಜ್ಯ ಸರ್ಕಾರದ ಈ ಒಂದು ಜಾತಿ ಜನಗಣತಿಯ ಸಮೀಕ್ಷೆ ನಿಮಗೆ ಹೇಗೆ ಅನಿಸ್ತು? ನೀವು ಕೂಡ ಅದರಲ್ಲಿ ಪಾಲ್ಗೊಂಡಿರ್ತೀರಾ? ನನ್ನ ಹಾಗೆ ನಿಮಗೂ ಕೂಡ ಏನಾದರೂ ಮನಸ್ಸಿಗೆ ಏನಾದರೂ ಅನಿಸಿದರೆ, ಇದು ಸಕ್ಸಸ್ ಆಗುತ್ತಾ ಅನ್ನುವಂತಹ ಒಂದು ಕ್ವೆಶನ್ ಆಗಿದ್ದರೆ, ನಿಮ್ಮ ಮನಸ್ಸಲ್ಲಿ ಕೂಡ ಇದು ಬಂದಿದ್ರೆ, ಅಯ್ಯೋ ಈ ಪ್ರಶ್ನೆಗಳ ಅನವಶ್ಯಕ ಪ್ರಶ್ನೆಗಳು ಅಂತ ನಿಮ್ಗೆ ಏನಾದರೂ ಅನಿಸಿದ್ದಿದ್ರೆ ನನ್ನ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಬಂದು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಖಂಡಿತ ಒಂದು ಸಬ್ಸ್ಕ್ರೈಬ್ ಕೊಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್.